Hello friends, welcome back to our channel. ನಮಸ್ಕಾರ ಸ್ನೇಹಿತರೆ, ನೀವು ರಾತ್ರಿ ಮಲಗಿದಾಗ ಒಂದೇ ವಿಚಾರ ತಲೆ ಒಳಗೆ ಮತ್ತೆ ಮತ್ತೆ ತಿರುಗುತ್ತಾ ಇದೆಯಾ? ನಾನು ಹೀಗೆ ಮಾಡಬೇಕಿತ್ತಾ, ಅವರು ಹೀಗೆ ಯಾಕೆ ಮಾತನಾಡಿದರು ಎಂಬಂತೆ. ಇದೇ ಓವರ್ ಥಿಂಕಿಂಗ್, ಅಂದರೆ ಅತಿಯಾದ ಯೋಚನೆ. ಓವರ್ ಥಿಂಕಿಂಗ್ ಅಂದರೆ ಹೆಚ್ಚು ಯೋಚನೆ ಅಲ್ಲ, ಅದು ಅವಶ್ಯಕವಿಲ್ಲದ ಯೋಚನೆಯಾಗಿದೆ. ಇವತ್ತು ಈ ವಿಡಿಯೋದಲ್ಲಿ ಓವರ್ ಥಿಂಕಿಂಗ್ ನಿಲ್ಲಿಸುವ 5 ಪವರ್ಫುಲ್ ಸೈಕಾಲಜಿಕಲ್ ಟ್ರಿಕ್ಸ್ ಬಗ್ಗೆ ನೋಡೋಣ. ಸೈಕಾಲಜಿಕಲ್ ರಿಸರ್ಚ್ ಆಧಾರಿತ ಪ್ರಾಕ್ಟಿಕಲ್ ಆಗಿ ನೀವು ಇಂದೇ ಬಳಸಬಹುದಾದ 5 ಟ್ರಿಕ್ಸ್ಗಳನ್ನು ನೋಡೋಣ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಕೊನೆಗೆ ಟ್ರಿಕ್ ನಿಮ್ಮ ಜೀವನವೇ ಚೇಂಜ್ ಮಾಡಬಹುದು. ಅಂತಹ ಟ್ರಿಕ್ಗಳು ಇವಾಗಿವೆ. ಮೊದಲನೇ tricks, name the thought technique. ಅಂದರೆ ಸೈಕಾಲಜಿ ಹೇಳ್ತದೆ, ಥಾಟ್ಸ್ ಈಕ್ವಲ್ ಟು ಫ್ಯಾಕ್ಟ್ಸ್. ಅಂದರೆ ನಮ್ಮ ಬ್ರೈನ್ ಏನು ಮಾಡುತ್ತೆ ಅಂದರೆ, ಒಂದು ನೆಗೆಟಿವ್ ಥಾಟ್ ಬಂದ ಕೂಡಲೇ ಇದು ಸತ್ಯ ಅಂತ ನಂಬಿಬಿಡುತ್ತದೆ. ಇದಕ್ಕೆ ನಾವು ಏನು ಸೊಲ್ಯೂಷನ್ ಅಂದರೆ ನೋಡೋದಾದರೆ, ನಮ್ಮ ಬಂದಂಥ ಥಾಟ್ಗೆ ಒಂದು ಯಾವುದಾದ್ರೂ ಹೆಸರನ್ನು ಕೊಡಿ. ಎಕ್ಸಾಂಪಲ್ ನೋಡೋದಾದರೆ, ನಾನು ಫೇಲ್ ಆಗ್ತೀನಿ ಅನ್ನೋ ಥಾಟ್ ನಿಮಗೆ ಬಂದರೆ, ಇದು ನನ್ನ ಫಿಯರ್ ಥಾಟ್ ಅಂತ ಅದಕ್ಕೆ ನೀವು ಹೆಸರನ್ನು ಕೊಡಿ. ಇನ್ನೊಂದು ನೋಡೋದಾದರೆ, ಅವರು ನನ್ನನ್ನು ಜಡ್ಜ್ ಮಾಡ್ತಾರೆ ಅನ್ನೋ ಥಾಟ್ ನಿಮಗೆ ಬಂದರೆ, ಇದು ಆಂಕ್ಸಿಟಿ ಥಾಟ್ ಅಂತ ಅದಕ್ಕೆ ಒಂದು ಲೇಬಲ್ನ ಅಥವಾ ಹೆಸರನ್ನು ಕೊಡಿ. ಯಾಕೆ ಇದು ವರ್ಕ್ ಆಗುತ್ತೆ ಅಂದರೆ, ಬ್ರೈನ್ ಥಾಟನ್ನು ಅಬ್ಜೆಕ್ಟ್ ಆಗಿ ನೋಡಲು ಶುರು ಮಾಡುತ್ತದೆ. ಇದರಿಂದ ನಮ್ಮ ಎಮೋಷನಲ್ ಪವರ್ ಕಡಿಮೆಯಾಗುತ್ತದೆ. ಇಂದಿನಿಂದ ನಿಮ್ಮ ಥಾಟ್ಗೆ ಫೈಟ್ ಮಾಡಬೇಡಿ, ಅದಕ್ಕೆ ಲೇಬಲನ್ನು ಕೊಡಿ. ಇದರಿಂದ ನಿಮ್ಮ ಓವರ್ ಥಿಂಕಿಂಗ್ ಅನ್ನೋದು ಕಡಿಮೆಯಾಗುತ್ತದೆ, ಡಿಕ್ರೀಸ್ ಆಗಿ ಹೋಗುತ್ತದೆ. Trick number 2, 90 second rule. ಅಂದರೆ ನ್ಯೂರೋ ಸೈನ್ಸ್ ಪ್ರಕಾರ ಒಂದು ಎಮೋಷನ್ ನಮ್ಮ ಬಾಡಿನಲ್ಲಿ 90 ಸೆಕೆಂಡ್ಸ್ ಮಾತ್ರ ಇರುತ್ತದೆ, ಅದರ ಹೊರತಾಗಿ ಅದು ಇರುವುದಿಲ್ಲ. ಆದರೆ ಓವರ್ ಥಿಂಕಿಂಗ್ ಏಕೆ ಗಂಟೆಗಟ್ಟಲೆ ದಿನಗಟ್ಟಲೆ ಇರುತ್ತದೆ ಎಂಬುದನ್ನು ನಾವು ನೋಡೋಣ. ನಾವು ಇದನ್ನು ರಿಪೀಟ್ ಮಾಡ್ತೇವೆ. ಟೆಕ್ನಿಕ್ಕನ್ನು ನೋಡ್ತಾ ಹೋದರೆ, ಅಂದರೆ ಇದನ್ನು ಹೇಗೆ ನಾವು ತಡಿಬಹುದು ಅಂದರೆ, 90 ಸೆಕೆಂಡ್ಸ್ ವೇಟ್ ಮಾಡಿ, ಡೀಪ್ ಬ್ರೀತಿಂಗನ್ನು ಮಾಡಿ, ಸ್ವಲ್ಪ ನೀರನ್ನು ಕುಡಿಯಿರಿ, ಕಣ್ಣು ಮುಚ್ಚಿ ಅಬ್ಸರ್ವ್ ಮಾಡಿ, ಈ ಫೀಲಿಂಗ್ ಹೋಗ್ತಾ ಇದೆಯೇ ಅಂತ ಗಮನಿಸಿ. ಇದರಿಂದ ನಿಮಗೆ ರಿಯಾಲಿಟಿಯಲ್ಲಿ ಫೀಲಿಂಗ್ ಹೋಗ್ತದೆ, ಆದರೆ ಸ್ಟೋರಿ ನಾವು ಮುಂದುವರಿಸುತ್ತೇವೆ ಅನ್ನೋದು ನಿಮಗೆ ತಕ್ಷಣ ಭಾವಿಸುತ್ತದೆ. ಇದು ಅರಿತ ಕ್ಷಣದಿಂದ ಓವರ್ ಥಿಂಕಿಂಗ್ ಪವರ್ ಕಡಿಮೆಯಾಗುತ್ತದೆ. Trick number 3, write and destroy method. Write and destroyed method ಅಂದರೆ, ಓವರ್ ಥಿಂಕಿಂಗ್ ಮೈಂಡ್ ಒಳಗೆ ಇದ್ದರೆ ಅದು ಮಾನ್ಸ್ಟರ್ ಆಗುತ್ತದೆ. ಅಂದರೆ ಓವರ್ ಥಿಂಕಿಂಗ್ ಅನ್ನೋದು ರಾಕ್ಷಸನಾಗಿ ನಿಮ್ಮ ವಿಪರೀತವಾಗಿ ಬೆನ್ನು ಬಿದ್ದು ಬಿಡುತ್ತದೆ. ಇದರಿಂದ ನೀವು ಮೈಂಡ್ ಡೈವರ್ಷನ್ ಆಗುತ್ತದೆ. ಅದಕ್ಕಾಗಿ ನೀವು ಪೇಪರ್ ಮೇಲೆ ಬಂದರೆ ಅಂದರೆ ಅದು ಮ್ಯಾನೇಜಿಬಲ್ ಆಗುತ್ತದೆ. ಅಂದರೆ ಪೇಪರ್ ಮೇಲೆ ಬಂದರೆ ಅದು ಮ್ಯಾನೇಜಿಬಲ್ ಆಗುತ್ತದೆ. ಅದರಿಂದ ಅದನ್ನು ನೀವು ಒಂದು ನೋಟ್ನಲ್ಲಿ ಬರೆಯಿರಿ. ಇದರಿಂದ ನಿಮಗೆ ಕ್ಲಾರಿಟಿ ಸಿಗುತ್ತದೆ. ಅದರಲ್ಲಿ ಮೆಥಡ್ ನೋಡೋದಾದರೆ, ಮೊದಲನೆಯದು ಒಂದು ಪೇಪರನ್ನು ತೆಗೆದುಕೊಳ್ಳಿ. ಎರಡನೆಯದಾಗಿ ತಲೆಯಲ್ಲಿರುವ ಎಲ್ಲ ನೆಗೆಟಿವ್ ಥಾಟ್ಸನ್ನು ಅದರಲ್ಲಿ ಬರೆಯಿರಿ. ಮೂರನೆಯದಾಗಿ 5 ನಿಮಿಷ ನಂತರ ಪೇಪರ್ ಹರಿದು ಹಾಕಿ ಬರ್ನ್ ಮಾಡಿ. ಇದರಿಂದ ಸೇಫ್ ಆಗಿರಿ. ಇದರಿಂದ ನಿಮ್ಮ ಥಾಟ್ಸನ್ನು ನೀವು ಅವು ಬಂದಂಥ ನೆಗೆಟಿವ್ ಥಾಟ್ಸನ್ನು ಎಲ್ಲವನ್ನ ತೆಗೆದುಹಾಕಿ ನಿಮ್ಮ ಮೈಂಡ್ ಈಗ ಓನ್ಲಿ ನೀವು ನಿಮ್ಮ ಫ್ಯೂಚರ್ ಮೇಲೆ ಥಿಂಕ್ ಮಾಡಲು ಹೋಗುತ್ತದೆ. ಇದರಿಂದ ನಿಮಗೆ ಬೆನಿಫಿಟ್ಸ್ ತುಂಬ ಜಾಸ್ತಿ ಆಗುತ್ತವೆ, ಸಕ್ಸಸ್ಗೆ ಹೆಲ್ಪ್ ಆಗುತ್ತದೆ. ಸೈಕಾಲಜಿ ಬಿಹೈಂಡ್ this ಅಂದರೆ ಬ್ರೈನ್ಗೆ ಸಿಗ್ನಲ್ ಹೋಗುತ್ತದೆ. ಇದರಿಂದ ಪ್ರಾಬ್ಲಮ್ ಹ್ಯಾಂಡಲ್ಡ್ ಅಂದರೆ ಪ್ರಾಬ್ಲಮ್ ಸಾಲ್ವ್ ಆಯಿತು ಅಂತೇಳಿ ಸಿಗ್ನಲ್ ಹೋಗುತ್ತದೆ. ಮೆಂಟಲ್ ಲೋಡ್ ರಿಲೀಸ್ ಆಗುತ್ತದೆ. ಇದರಿಂದ ನಿಮ್ಮ ಮೆಂಟಲ್ ಲೋಡ್ ಪೂರ್ತಿ ಡಿಕ್ರೀಸ್ ಆಗಿ ನಿಮಗೆ ಇನ್ನಷ್ಟು ಕ್ಲಾರಿಟಿ ಜಾಸ್ತಿ ಆಗುತ್ತದೆ. ಜರ್ನಲಿಸಿಂಗ್ ಥೆರಪಿ ಇದಕ್ಕೆ ಬೇಸ್, ಅಂದರೆ ಜರ್ನಲಿಸಿಂಗ್ ಥೆರಪಿ ಅನ್ನೋದು ಇದಕ್ಕೆ ಬೇಸ್ಡ್ ಆಗಿದೆ. ಒಮ್ಮೆ ಟ್ರೈ ಮಾಡಿ, ನಿಮ್ಮ ಮೈಂಡ್ ಎಷ್ಟು ಲೈಟ್ ಆಗುತ್ತೆ ಅನ್ನೋದನ್ನು ಫೀಲ್ ಮಾಡ್ತೀರಾ. Trick number 4, worst case visualisation. ಅಂದರೆ Overthinking ಎಂದರೆ ಇಮ್ಯಾಜಿನರಿ ಫ್ಯೂಚರ್ ಸಫರಿಂಗ್. ಅಂದರೆ ನೀವು ಫ್ಯೂಚರ್ನಲ್ಲಿ ಹೀಗೆ ಆಗುತ್ತೆ, ಹೀಗಾಗುತ್ತಾ, ಹಾಗಾಗುತ್ತಾ ಅಂತೇಳಿ ನೀವು ಓವರ್ ಥಿಂಕಿಂಗನ್ನು ಮಾಡ್ತೀರಲ್ಲ, ಅತಿಯಾದ ಯೋಚನೆ ಮಾಡಿ ಇಮ್ಯಾಜಿನ್ ಮಾಡ್ಕೊತೀರಾ, ಫ್ಯೂಚರಲ್ಲಿ ಹೀಗೆ ಸಫರ್ ಆಗ್ತೀನಿ, ಹಾಗೆ ಸಫರ್ ಆಗ್ತೀನಿ ಅಂತೇಳಿ. ಅದನ್ನು ನೀವು ತಡಿಬೇಕು. ಅದಕ್ಕೆ ತಡೆಯಲು ಒಂದು ಟ್ರಿಕ್ಸನ್ನು ನೋಡೋಣ. ನಿಮ್ಮ ಬ್ರೈನ್ಗೆ ಹೀಗೆ ಹೇಳಿ, ವರ್ಸ್ಟ್ ಕೇಸ್ ಏನಾಗುತ್ತೆ? ಎಕ್ಸಾಂಪಲ್, ಇಂಟರ್ವ್ಯೂ ಫೇಲ್ ಆದರೆ, ರಿಲೇಷನ್ಶಿಪ್ ಬ್ರೇಕ್ ಆದರೆ ಹೇಗೆ? ಹೀಗೆ ಇದಕ್ಕೆ ಆನೆಸ್ಟಾಗಿ ನಾವು ನೋಡೋದಾದರೆ, ಅದಾದ ಮೇಲೆ ನಿಮಗೆ ನೀವೇ ಕೇಳಿ, ಅದನ್ನು ನಾನು ಸರ್ವೈವ್ ಮಾಡಬಹುದಾ ಅಂತ ನೀವು ನಿಮಗೆ ನೀವು ಕೇಳಿಕೊಳ್ಳಿ. 90% ಜನರ ಆನ್ಸರ್ ಏನಾಗಿದೆ ಅಂತಂದರೆ ಎಸ್ ಅಂತಲೇ ಆಗಿದೆ. ಇದು ಸಾಲ್ವ್ ಆಗೇ ಆಗುತ್ತದೆ, ಸರ್ವೈವ್ ಮಾಡಬಹುದು. ಸೈಕಾಲಜಿ ಹೇಳ್ತದೆ, ಬ್ರೈನ್ ಅನ್ಸರ್ಟನ್ಲಿ ಇಷ್ಟಪಡಲ್ಲ. ಕ್ಲಾರಿಟಿ ಬಂದಾಗ ಆಂಗ್ಸೈಟಿ ಡೌನ್ ಆಗುತ್ತದೆ. ಅಂದರೆ Overthinking ಅಂದರೆ ಫಿಯರ್ ವಿತೌಟ್ ಕ್ಲಾರಿಟಿ. ಅಂದರೆ ನಿಮಗೆ ಕ್ಲಾರಿಟಿ ಇಲ್ಲದ ಭಯ ಉಂಟಾಗುತ್ತದೆ. ಇದರಿಂದ ಕ್ಲಾರಿಟಿ ಇಲ್ಲದೆ ನಿಮಗೆ ಭಯ ಜಾಸ್ತಿ ಆಗಿರುತ್ತದೆ. ಅದಕ್ಕಾಗಿ ಕ್ಲಾರಿಟಿಯನ್ನು ಜಾಸ್ತಿ ಮಾಡಿ. ಇದರಿಂದ ಕ್ಲಾರಿಟಿ ಕೊಡೋದ್ರಿಂದ ನಿಮಗೆ ಭಯ ಅನ್ನೋದು ನಾಶವಾಗಿ ಹೋಗುತ್ತದೆ. ಟ್ರಿಕ್ ನಂಬರ್ 5, ಗ್ರೌಂಡಿಂಗ್. ಅಂದರೆ 5 4 3 2 1 ಅನ್ನೋ ಗ್ರೌಂಡಿಂಗನ್ನು ನೀವು ಈ ಟೆಕ್ನಿಕನ್ನು ಯೂಸ್ ಮಾಡಿ. Overthinking ಫ್ಯೂಚರ್ ಪಾಸ್ಟ್ನಲ್ಲಿ ಇರುತ್ತದೆ, ಪೀಸ್ ಪ್ರೆಸೆಂಟ್ನಲ್ಲಿ ಇರುತ್ತದೆ. ಅದಕ್ಕಾಗಿ ನೀವು ಟೆಕ್ನಿಕ್ಕನ್ನು ಈಗಲೇ ಮಾಡಿ. ಅದರಾಗೆ ಟೆಕ್ನಿಕ್ನಲ್ಲಿ ಮೊದಲನೇದಾಗಿ ನೋಡೋದಾದರೆ 5 5 4 3 2 1ನಲ್ಲಿ 5 ನೀವು ನೋಡಬಹುದಾದ ವಸ್ತುಗಳನ್ನು ನೋಡಿ, 4 ನೀವು ಮುಟ್ಟಬಹುದಾದ ವಸ್ತುಗಳು, 3 ನೀವು ಕೇಳಬಹುದಾದ ಶಬ್ದಗಳು, 2 ನೀವು ವಾಸನೆ ಕಾಣಬಹುದಾದವು, 1 ನೀವು ರುಚಿ ಅನುಭವಿಸುವುದಾದವು. ಅವುಗಳನ್ನು 60 ಸೆಕೆಂಡ್ ಒಳಗೆ ಬ್ರೈನ್ ರಿಪ್ರೆಸೆಂಟ್ಗೆ ಬರುತ್ತದೆ. ಇದರಿಂದ ಯೂಸ್ಡ್ ಇನ್, ಇದರಲ್ಲಿ ಯೂಸ್ ಮಾಡಿ anxiety disordered therapy, panic attacks, overthinking control ಇದರಲ್ಲಿ ಯೂಸ್ ಮಾಡಿ. ಇದರಿಂದ ನಿಮಗೆ ಹೆಲ್ಪ್ಫುಲ್ ಆಗುತ್ತದೆ. ನಾನು ಕೊನೆಯದಾಗಿ ಹೇಳುವುದಾದರೆ ನಿಮಗೆ ಒಂದು ಟ್ರೂತ್ ಹೇಳ್ತೀನಿ. Overthinking ಅಂದರೆ ನೀವು ವೀಕ್ ಅಲ್ಲ, ನೀವು ಟೂ ಇಂಟೆಲಿಜೆಂಟ್ ಆಗಿದ್ದೀರಿ. ಆ ಇಂಟೆಲಿಜೆನ್ಸ್ ಅನ್ನು ಸೆಲ್ಫ್ ಡಿಸ್ಟ್ರಕ್ಷನ್ಗೆ ಅಲ್ಲ, ಸೆಲ್ಫ್ ಮಾಸ್ಟರಿಗೆ ಬಳಸಿ. ಇವತ್ತು ಹೇಳಿದ 5 ಟ್ರಿಕ್ಸ್ಗಳನ್ನು ನಾವು ಮತ್ತೊಮ್ಮೆ ನೋಡಿಬಿಡೋಣ ಒಂದೊಂದಾಗಿ. ಮೊದಲನೆಯದು ನೇಮ್ the thought. ಥಾಟ್ಗೆ ನೀವು ಯಾವುದಾದ್ರೂ ಲೇಬಲನ್ನು ಕೊಡಿ. ಎರಡನೆಯದು 90 ಸೆಕೆಂಡ್ಸ್ ರೂಲ್ಸನ್ನು ಫಾಲೋ ಮಾಡಿ. ಮೂರನೇದು ರೈಟ್ ಆ್ಯಂಡ್ ಡಿಸ್ಟ್ರಾಯ್. ಒಂದು ನೋಟಲ್ಲಿ ಬಂದಂಥ ಥಾಟ್ಸ್ನೆಲ್ಲ ಬರೆಯೋದು, ನಂತರ ಹರಿದು ಹಾಕಿ. ಇದನ್ನು ನನ್ನ ನಾಲ್ಕನೆಯದು ವರ್ಸ್ಟ್ ಕೇಸ್ ಕ್ಲಾರಿಟಿ. ಕ್ಲಾರಿಟಿಯನ್ನು ಮೊದಲು ಭಯವಿಲ್ಲದ ಕ್ಲಾರಿಟಿಯನ್ನು ತೆಗೆದುಕೊಳ್ಳಿ. ನಂತರ ಐದನೇದು ಲಾಸ್ಟ್ ಒನ್ ಗ್ರೌಂಡಿಂಗ್ ಟೆಕ್ನಿಕ್, ಅಂದರೆ 5 4 3 2 1 ರೂಲನ್ನು ಅಪ್ಲೈ ಮಾಡಿ. ಇದರಿಂದ ನಿಮಗೆ Overthinking ಅನ್ನೋದು ಇಲ್ಲದೆ, Overthinking ಅನ್ನೋದು ನಿಮಗೆ ಆದಷ್ಟು ನಾಶವಾಗಿ ಡಿಸ್ಟ್ರಾಯ್ ಆಗಿ ಹೋಗುತ್ತದೆ. ಇದರಿಂದ ನೀವು ಕ್ಲಾರಿಟಿ ಯುಕ್ತ ನಿಮ್ಮ ಸಕ್ಸಸ್ಗೆ ನಿಮ್ಮ ಕ್ಲಾರಿಟಿ ಸಿಗುತ್ತದೆ. ಇದರಿಂದ ನೀವು ಜೀವನವು ಸುಖಕರವಾಗಿರುತ್ತದೆ. ಹಾಗಾಗಿ ಈ 5 ಟಿಪ್ಸನ್ನು ನೀವು ಫಾಲೋ ಮಾಡಿದರೆ ನಿಮ್ಮ ಓವರ್ ಥಿಂಕಿಂಗನ್ನು ನಿಲ್ಲಿಸಬಹುದು. ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಯ್ತಾ? ಲೈಕ್ ಮಾಡಿ, ಶೇರ್ ಮಾಡಿ. ಯಾರಿಗಾದರೂ Overthinking ಜಾಸ್ತಿ ಇದ್ದರೆ subscribe to Learn with Surya. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಕಾಮೆಂಟ್ ಮಾಡಿ which trick you will try today. Please comment all. Thank you for watching this video.